ಎಲ್ಲರಿಗೂ ನಮಸ್ಕಾರ. ನಾನು ರವಿ ಚಲವಾದಿ, ನೈಋತ್ಯ ರೈಲ್ವೆ ಹುಬ್ಬಳ್ಳಿಯಿಂದ. ಬಹುಜನ ಸುಖಾಯ ಬಹುಜನ ಹಿತಾಯ ಎಂಬ ತತ್ವದಡಿಯಲ್ಲಿ ಕಾರ್ಯನಿರ್ವಹಿಸತಕ್ಕಂತಹ GanakaRanga ಧಾರವಾಡ ಇವರು ಅರ್ಪಿಸತಕ್ಕಂಥ ಒಂದು ಆಯೋಜಿಸತಕ್ಕಂಥ ಒಂದು ಕಾರ್ಯಕ್ರಮ ಪ್ರೇಮಿಗಳ ದಿನಾಚರಣೆಯ ಪ್ರಯುಕ್ತ ಹಾಸ್ಯ ಲೇಖನವನ್ನು ಆಧರಿಸಿರ್ತಕ್ಕಂಥ ಪ್ರೇಮ ಪ್ರಸಂಗಗಳು ಎಂಬ ಒಂದು ಹಾಸ್ಯ ಲೇಖನ ಸ್ಪರ್ಧೆಗಾಗಿ ನನ್ನ ಒಂದು ಕಥೆಯ ಶೀರ್ಷಿಕೆ ಸಪತಿ ಅಥವಾ ಸಭಾಪತಿ. ಮತ್ತೊಂದು ಸಾರಿ ಕಥೆಯ ಶೀರ್ಷಿಕೆ ಸಪತಿ ಅಥವಾ ಸಭಾಪತಿ. ಆಗ ತಾನೇ ಚಿಗುರುತ್ತಿದ್ದ ಮೀಸೆ, ನೀಳಕಾಯದ ದೇಹ, ಸದಾ ತಲೆಗೆ ಕೊಬ್ಬರಿ ಎಣ್ಣೆಯನ್ನು ಹಚ್ಚಿ ತಲೆ ಬಾಚಿಕೊಳ್ಳುತ್ತಾ ಮುಖಕ್ಕೆ ಪೌಂಡ್ಸ್ ಪೌಡರನ್ನು ಮೆತ್ತಿಕೊಂಡು ಬಟ್ಟೆಗೆ ಇಸ್ತ್ರಿ ಇತ್ಯಾದಿಗಳ ತಯಾರಿಯಲ್ಲಿದ್ದ ಕುಮಾರ ಕಾಲೇಜು ಎಂಬ ಮೆಟ್ಟಿಲನ್ನೇರಲು ಹಾತೊರೆಯುತ್ತಿದ್ದ. ಕಾರ್ಮೋಡ ಮತ್ತು ನೇಸರನ ಚೆಲ್ಲಾಟದ ನಡುವೆ ಬಿಟ್ಟು ಬಿಡದೆ ಗಟ್ಟಿಯಾಗಿ ಜಡಿಯುತ್ತಿದ್ದ ಜಡಿ ಮಳೆಯ ನಡುವೆ PUC ಪ್ರಥಮ ವರ್ಷದ ಮೊದಲನೆಯ ದಿನ ಬಂದೇ ಬಿಡ್ತು. ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ವರ್ಗದ ಅವಧಿಗಳು 40 ಮತ್ತು 45 ನಿಮಿಷಗಳಿಗೆ ಸೀಮಿತವಾಗುತ್ತಿದ್ದವು. ಆದರೆ ಕಾಲೇಜಿನ ಅವಧಿಗಳು ಅದಕ್ಕೂ ಮೀರಿದವುಗಳಾಗಿದ್ದವು. ಅವಧಿಗಳ ವಿಷಯ ಗೊತ್ತಾದ ಮೇಲಂತೂ ಕುಮಾರನಿಗೆ ಇಡೀ ಕಾಲೇಜು ಕಟ್ಟಡವೇ ಮೈಮೇಲೆ ಎರಗಿದಂತಾಗಿತ್ತು. ಕಾರಣ 40-45 ನಿಮಿಷಗಳ ಅವಧಿಯಲ್ಲಿ ಒಂದಕ್ಕೆ ಎರಡಕ್ಕೆ ಅಂತಹ ನೆಪಗಳನ್ನೊಡ್ಡಿ ವರ್ಗದಿಂದ ಆಚೆಗೆ ಹೋಗುತ್ತಿದ್ದ ಕುಮಾರ ಮತ್ತು ಅವನ ಸ್ನೇಹಿತರು ಹಲವಾರು ಬಾರಿ ಪ್ರಸಾದವನ್ನು ಸ್ವೀಕರಿಸಿದ್ದರು. ಇಲ್ಲಿ ಪ್ರಸಾದ ಅಂತಂದರೆ ಶಿಕ್ಷೆಯನ್ನು ಅನುಭವಿಸಿದ್ದರು. ಅಂದೊಂದು ದಿನ ಮೊದಲನೆಯ ಅವಧಿ ಕನ್ನಡ ಭಾಷೆಯದಾಗಿತ್ತು. ಗದ್ಯ ಭಾಗದ ಠೊಣ್ಣಿ ಎಂಬ ಪಾಠ ನಡೆಯುತ್ತಿರುವಾಗ ತಲೆಯಲ್ಲಿದ್ದ ಬಾಬಿ ರಿಬ್ಬನ್ ಜೋಕಾಲಿ ಹೊಡೆಯುತ್ತಿತ್ತು.
ತಲೆಯ ಮೇಲಿನ ಗುಲಾಬಿ ಹೂವಿನ ಪದರುಗಳು ಹಾಯ್ ಎಂದು ಹೇಳುತ್ತಿದ್ದವು. ಕೈಗೆ ಕಟ್ಟಿದ್ದ ರಿಸ್ಟ್ ವಾಚ್ ಬಿಗಿಯಾಗಿ ಹೊರಗೆ ಬರಲು ಪ್ರಯತ್ನಿಸುತ್ತಿತ್ತು. ಮುಖಕ್ಕೆ ಹಾಕಿದ್ದ ಮೈಸೂರು ಸ್ಯಾಂಡಲ್ ಪೌಡರ್ ಸುವಾಸನೆ ಎಲ್ಲರನ್ನೂ ಆಕರ್ಷಿಸುವಂತೆ ಮಾಡಿತ್ತು. ಉದ್ದನೆಯ ಜಡೆ ಜೊತೆ ಮುದ್ದಾದ ಮೂಗು, ಅದಕ್ಕೆ ತಕ್ಕುದಾದ ಬಿಳಿಯ ಹರಳಿನ ಮೂಗುತಿ, ಮೈಗೆ ಅಂಟಿಕೊಂಡಿದ್ದ ಆ ಬಿಳಿಯ ಜಂಪರ್ ಮತ್ತು ಬಲೂನಿನ ಥರ ಕಾಣುತ್ತಿದ್ದ ಕೆಂಪು ಬಣ್ಣದ ಲಂಗದಿಂದ ಕಂಗೊಳಿಸುತ್ತಿದ್ದ ಆ ಚಲುವೆ ಮೆಲ್ಲ ಧ್ವನಿಯಲ್ಲಿ "May I come in, sir?" ಎಂದು ಹೇಳಿದಾಗ ಇಡೀ ಕ್ಲಾಸ್ ರೂಮಿನ ನೋಟ ಬಾಗಿಲತ್ತ ವಾಲಿತು. ಕಾರಣ ಆ ಧ್ವನಿಯ ಗತ್ತು, ಗಾಂಭೀರ್ಯ ಮತ್ತು ನೋಟ ಹಾಗಿತ್ತು. ಲವ್ ಆಟ್ ಫಸ್ಟ್ ಸೈಟ್ ಅಂತಾರಲ್ಲ, ಅದು ನನಗಾಗಿತ್ತೇನೋ ಅನ್ನೋದು ಈಗಲೂ ಅರ್ಥವಾಗ್ತಿಲ್ಲ. ಅವಳ ಸೌಂದರ್ಯಕ್ಕೆ ತಕ್ಕ ಹಾಗೆ ಅವಳು ಗರ್ವ, ಗಾಂಭೀರ್ಯ, ಬಿಂಕ, ಬಿಗುಮಾನ ಮತ್ತು ದರ್ಪವೂ ಹಾಗೇ ಇತ್ತು. ಹುಡುಗರನ್ನು ನೋಡಿದಾಗಲಂತೂ ಅವಳು ಬೀರುವ ತುಂಟ ನೋಟ, ಚಂದ್ರನ ಬಿಂಬದಂತಿದ್ದ ಆ ಎರಡು ಕಣ್ಣುಗಳಲ್ಲಿಯ ಕಾಂತಿ ಎಂಥವರನ್ನು ಮೈ ಜುಮ್ಮೆನ್ನಿಸಿ ಮೈ ನಡುಗಿಸುತ್ತಿತ್ತು. ಹೇಗಾದರೂ ಮಾಡಿ ಅವಳನ್ನು ನನ್ನ ಪ್ರೀತಿಯ ಮೋಡಿಯಲ್ಲಿ ಬೀಳಿಸುವುದರ ಮೂಲಕ ಅವಳೇ ಸುಂದರಿ ರಾಣಿ ಎನ್ನುವ ಜಂಬದ ಕೋಳಿಯ ಜಂಬವನ್ನು ಇಳಿಸುವ ಅಂಜದ ಗಂಡು ನಾನಾಗಬೇಕು ಎಂದು ಮನದಲ್ಲಿ ಜಂಬವನ್ನು ಇಳಿಸುವ ಅಂಜದ ಗಂಡು ನಾನಾಗಬೇಕು ಎಂದು ಮನದಲ್ಲಿ ಹಂಚಿಕೆ ಹೂಡಿ ಅದನ್ನು ಸ್ನೇಹಿತರ ಜೊತೆನೂ ಹಂಚಿಕೊಂಡೆ. ದಿನಗಳು ಉರುಳಿದಂತೆ ವಾರ್ಷಿಕ ಪರೀಕ್ಷೆ ಮತ್ತು ಬೇಸಿಗೆಯ ರಜೆಯ ಕಳೆಯುವುದರ ಮೂಲಕ PUC ಪ್ರಥಮ ವರ್ಷದ ವರ್ಷ ಮುಗಿದೇ ಹೋಯಿತು. ಹೀಗೊಂದು ದಿನ ಕಾಲೇಜಿನ ಕ್ಯಾಂಟೀನ್ನಲ್ಲಿ ಚಹಾ ಕುಡಿಯುತ್ತಿದ್ದಾಗ ಸುಮಲತಾನನ್ನು ತನ್ನವಳನ್ನಾಗಿ ಮಾಡಿಕೊಳ್ತಾನೆ ಅಂತ, ಅವಳ ಜಂಬವನ್ನು ಇಳಿಸುತ್ತಾನೆ ಅಂತ ಕುಮಾರ ಏನೆಲ್ಲ ಹೇಳಿದ್ದ. ಆದರೆ ಅವಳು ಬಂದರೆ ಅಷ್ಟು ದೂರ ಓಡಿ ಹೋಗ್ತಾನೆ. ಮೊನ್ನೆ ತಾನೇ ಬನಶಂಕರಿ ಜಾತ್ರೆಯಲ್ಲಿ ಇಡೀ ದಿನ ಮತ್ತು ರಾತ್ರಿ ಸಿನಿಮಾ, ನಾಟಕ ಅಂತ ಸುಮಲತಾ ಜೊತೆಗೆ ಅವಳನ್ನ ಮತ್ತು ಕುಮಾರ ಮೂವರು ಓಡಾಡಿದರು. ಅವಳನ್ನು ಕಂಡು ದೂರ ದೂರ ಹೋಗ್ತಾ ಇದ್ದ ಕುಮಾರ ಎಂದೆಲ್ಲ ಹೇಳಿದ ಸ್ನೇಹಿತರೆಲ್ಲರೂ ಅಪಹಾಸ್ಯ ಮಾಡಿ ಕಿಚಾಯಿಸುತ್ತಿದ್ದರು. ರೊಚ್ಚಿಗೆದ್ದ ಕುಮಾರ, ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ನಾನು ಹೇಳಿದ ಹಾಗೆಯೇ ಮಾಡಿಯೇ ತೀರುತ್ತೇನೆ ಎಂದು ಚಾಲೆಂಜ್ ಮಾಡಿ ಅಲ್ಲಿಂದ ಮನೆಗೆ ತೆರಳಿದ.
PUC ದ್ವಿತೀಯ ವರ್ಷದ ಅಂದೊಂದು ದಿನ ಅರ್ಥಶಾಸ್ತ್ರದ ಅವಧಿಯಲ್ಲಿ ಅರ್ಥಶಾಸ್ತ್ರದ ಉಪನ್ಯಾಸಕರು ಬಂದು ನೇರವಾಗಿ ಕುಮಾರ ಮತ್ತು ಸುಮಲತಾ ಇಬ್ಬರು ಎದ್ದು ನಿಂತುಕೊಳ್ಳಿ ಎಂದು ಹೇಳಿದರು. ಮನಸ್ಸಿನಲ್ಲಿ ಗಲಿಬಿಲಿಗೊಂಡು ಎದ್ದು ನಿಂತುಕೊಂಡೆವು. ಮನಸ್ಸಿನಲ್ಲಿ ಭಯ, ಕೈಕಾಲಲ್ಲಿ ನಡುಕ, ಹಣೆಯ ತುಂಬ ಬೆವರು. ನಾನು ಮಾಡಿದ ಚಾಲೆಂಜನ್ನು ಸರ್ಗೆ ಅಥವಾ ಸುಮಲತಾಗೆ ಯಾರೋ ಹೇಳಿದ್ದಾರೆ, ಅದಕ್ಕಾಗಿ ಅವರು ನಮ್ಮನ್ನು ನಿಲ್ಲಿಸಿದ್ದಾರೆ. ಇಲ್ಲಿಗೆ ನನ್ನ ಜೀವನ ಮುಗಿಯಿತು. ನನ್ನ ತಂದೆ ತಾಯಿ, ನನ್ನ ಸಮಾಜ ನನ್ನ ಮೇಲೆ ಇಟ್ಟಂತಹ ನಂಬಿಕೆಗೆ ಮಸಿ ಬಳದಂಗಾಯಿತು ಎಂದು ಇತ್ಯಾದಿ ವಿಚಾರಗಳು ತಲೆಯಲ್ಲಿ ಉಲ್ಬಣಗೊಂಡು ಪ್ರಾಣ ಸಂಕಟದಲ್ಲಿರುವ ಇಲಿಗಳ ಹಾಗೆ ಓಡಾಡುತ್ತಾ ಇದ್ದವು. ತಕ್ಷಣವೇ ಅರ್ಥಶಾಸ್ತ್ರದ ಉಪನ್ಯಾಸಕರು ತಮ್ಮ ಕೈಯಲ್ಲಿದ್ದ ಗಿಫ್ಟ್ ಬಾಕ್ಸನ್ನು ನನಗೆ ಮತ್ತು ಸುಮಲತಾಗೆ ಕೊಟ್ಟು ಕಂಗ್ರ್ಯಾಚುಲೇಷನ್ಸ್ ಎಂದು ಹೇಳಿ ಚಪ್ಪಾಳೆ ತಟ್ಟಿದರು. ಒಂದು ಕ್ಷಣ ಮತ್ತೆ ತಬ್ಬಿಬ್ಬಾದೆ. ಚಳಿಯಲ್ಲಿ ಬೆವರಿದ ಹಾಗೆ, ಬಿಸಿಲಲ್ಲಿ ನಡುಗಿದ ಹಾಗೆ, ಕೋಲ್ಮಿಂಚು ಹೊಡೆದು ಧಾರಾಕಾರವಾದ ಮಳೆ ಸುರಿದು ತಕ್ಷಣವೇ ನಿಂತಂತಾಯಿತು ನನ್ನ ಮನಸ್ಥಿತಿ. ಕಾರಣ, PUC ಪ್ರಥಮ ವರ್ಷದ ಕಲಾ ವಿಭಾಗದ ಎ ಸೆಕ್ಷನ್ನಲ್ಲಿ ಅತ್ಯಧಿಕ ಅಂಕಗಳನ್ನು ತೆಗೆದುಕೊಂಡ ಜೋಡಿ ಮುತ್ತುಗಳು ನಾವಾಗಿದ್ದೆವು. ಹೀಗೆ ಬಿ ಸೆಕ್ಷನ್, ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದಿಂದ ಇಬ್ಬಿಬ್ಬರನ್ನು ಪ್ರಾಂಶುಪಾಲರ ಆದೇಶದ ಮೇರೆಗೆ ಆಯ್ಕೆ ಮಾಡಲಾಗಿದೆ ಎಂದು ತಿಳಿಸಿ ಉಪನ್ಯಾಸಕರು ಹೊರನಡೆದರು. ಎಲ್ಲರೂ ಕೈ ಕುಲುಕಿ ಶುಭಾಶಯ ಕೋರಿದರು. ಅದರಂತೆ ಜೋಡಿ ಮುತ್ತುಗಳಾದ ನಾವಿಬ್ಬರು ಪರಸ್ಪರ ಶುಭಾಶಯ ವಿನಿಮಯ ಮಾಡಿಕೊಂಡೆವು ಮತ್ತು ಮೊದಲ ಬಾರಿಗೆ ಅವಳ ಕೈ ಸ್ಪರ್ಶದಿಂದ ಮನಸ್ಸು ಮತ್ತು ದೇಹ ಪುಳಕಿತಗೊಂಡಿತು. ಭಾರತ ದೇಶದ ಸಂವಿಧಾನ ಮತ್ತು ಕಾಲೇಜಿನ ನಿಯಮದಂತೆ ಸಂಸತ್ತು ರಚನೆ ಮಾಡುವುದು ವಾಡಿಕೆಯಾಗಿತ್ತು. ಸುಮಲತಾ ತಾತ್ಕಾಲಿಕ ಸಭಾಪತಿ, ಕುಮಾರ ಶಾಶ್ವತ ಸಭಾಪತಿ ಎಂದು ಘೋಷಣೆ ಮಾಡಿದರು. ಸಂಸತ್ತಿನ ಕಾರ್ಯಕಲಾಪಗಳು, ಅಧಿವೇಶನಗಳು ಮತ್ತು ಮಂತ್ರಿಮಂಡಲ ರಚನೆ ಇತ್ಯಾದಿ ವಿಷಯಗಳ ಕುರಿತು ಚರ್ಚೆ ಮತ್ತು ಅಧಿವೇಶನ ಕರೆಯುವ ಕುರಿತು ತಾಲೀಮು ನಡೆಸಲು ಉಪನ್ಯಾಸಕರು ಸೂಚಿಸಿದರು. ಹೊಸ ಸರ್ಕಾರದ ಅಂದರೆ ಹೊಸ ವರ್ಷದ ಸಂಸತ್ತು ಪ್ರಾರಂಭವಾಗುವ ಮುನ್ನ ಸಭಾಪತಿಯ ಸ್ಥಾನವನ್ನು ತಾತ್ಕಾಲಿಕ ಸಭಾಪತಿಯವರು ಅಲಂಕರಿಸಿರುತ್ತಾರೆ. ಶಾಶ್ವತ ಸಭಾಪತಿಯವರು ಆಯ್ಕೆಯಾದ ನಂತರ ಆ ಸ್ಥಾನವನ್ನು ತಾತ್ಕಾಲಿಕ ಸಭಾಪತಿಯವರು ಶಾಶ್ವತ ಸಭಾಪತಿಯವರಿಗೆ ತೆರವು ಮಾಡಿಕೊಡುವುದು ಭಾರತ ದೇಶದ ಸಂವಿಧಾನದ ನಿಯಮ.
ಅದರಂತೆ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ ಎಂಬಂತೆ ಬಯಸಿದ ಭಾಗ್ಯ, ಅಂದುಕೊಂಡ ಆಲೋಚನೆ, ಗೆಳೆಯರಿಗೆ ಮಾಡಿದ ಚಾಲೆಂಜ್ ಎಲ್ಲವೂ ಈಡೇರುವ ಭರವಸೆ ಒಂದೇ ದಿನದಲ್ಲಿ ಬೆಳೆದು ಹೆಮ್ಮರವಾಗಿ ಫಲವನ್ನು ನೀಡುವ ಹಂತವನ್ನು ತಲುಪಿತ್ತು. ಹೇಗಂತೀರಾ? ಮುಂದೆ ನೀವೇ ನೋಡಿ. ಎಲ್ಲ ಚುನಾಯಿತ ಸದಸ್ಯರು ಮತ್ತು ತಾತ್ಕಾಲಿಕ ಸಭಾಪತಿಯರನ್ನು ಒಳಗೊಂಡ ಸಂಸತ್ತು ಪ್ರಾರಂಭ. ಅದಕ್ಕೂ ಪೂರ್ವದಲ್ಲಿ ಶಾಶ್ವತ ಸಭಾಪತಿಯವರು ಆಗಮಿಸಬೇಕು. ಸಭಾಪತಿಯವರು ಸಂಸತ್ತು ಪ್ರವೇಶಿಸುತ್ತಿದ್ದಂತೆ ಎಲ್ಲರೂ ಎದ್ದು ನಿಂತು ಗೌರವ ಸೂಚಿಸಬೇಕು. ತಾತ್ಕಾಲಿಕ ಸಭಾಪತಿಯವರು ಬಂದು ಸಭಾಪತಿಯವರಿಗೆ ಕೈ ಮುಗಿದು, ಅಂದರೆ ಸಭಾ ಗೌರವ, ಅವರು ಸಭಾಪತಿಯವರ ಕೈ ಹಿಡಿದು, ಅಂದರೆ ನನ್ನ ಕೈ ಹಿಡಿದು ಸಭಾಪತಿಯ ಕುರ್ಚಿಯವರೆಗೂ ಕರೆದುಕೊಂಡು ಹೋಗಿ ಮತ್ತು ಸಭಾಪತಿಯ ಕುರ್ಚಿಯಲ್ಲಿ ಕೂರಿಸುವುದಾಗಿತ್ತು. ಈ ರೀತಿ ಹಲವಾರು ಬಾರಿ ಸುಮಲತಾಳಿಂದ ಕೈ ಮುಗಿಸಿಕೊಳ್ಳುವುದು, ಅವಳು ನನ್ನ ಕೈ ಹಿಡಿದು ನಡೆಯುವುದು ತುಂಬಾ ಸಂತೋಷ ಕೊಟ್ಟಿತ್ತು. ಅವಳು ಕೂಡ ಅಷ್ಟೇ ಸಂತೋಷದಿಂದ ಪಾಲ್ಗೊಂಡಿದ್ದಳು. ಸಂಸತ್ತು ಉದ್ಘಾಟನೆ ದಿನದಂತೂ ಆ ದೃಶ್ಯ ನೋಡಿ ನನ್ನ ಸ್ನೇಹ ಬಳಗ ಇಡೀ ಸಿಲ್ವರ್ ಜುಬ್ಲಿ ಹಾಲ್ ಪ್ರತಿಧ್ವನಿಸುವಂತೆ ಕೇಕೆ ಹಾಕಿದ್ದರು. ಹೇಳಿದೆ ಹಾಗೆ ಮಾಡಿದೆಯಲ್ಲ ಛಲಂಕದ ಮಲ್ಲ ಛಲವಾದಿ ಎಂದು ಕರೆಯಲು ಪ್ರಾರಂಭಿಸಿದರು. ಹೀಗೆ ನಮ್ಮಿಬ್ಬರ ಸ್ನೇಹ ಬಹಳ ಗಾಢವಾಗಿ ಬೆಳೆದು ಪರಸ್ಪರ ನೋಟ್ಸ್, ಬುಕ್ಸ್, ಪೆನ್ ವಿನಿಮಯ ಮಾಡಿಕೊಳ್ಳುತ್ತಾ ಕ್ಯಾಂಟೀನ್ ಚಹಾದ ಕಪ್ಪಿನಿಂದ ಸಿಹಿ ಮುತ್ತುಗಳ ವಿನಿಮಯದವರೆಗೂ ತಲುಪಿತ್ತು. ಇನ್ನೇನು ವಾರ್ಷಿಕ ಪರೀಕ್ಷೆ 2-3 ತಿಂಗಳಲ್ಲಿ ಪ್ರಾರಂಭವಾಗುತ್ತೆ ಎನ್ನುವಷ್ಟರಲ್ಲಿ ಅವಳು ಕಾಲೇಜಿಗೆ ಬರಲೇ ಇಲ್ಲ. ಅವಳ ಸಹೋದರನನ್ನು ಕೇಳಬೇಕೆಂದರೆ ಮನಸ್ಸು ಒಪ್ಪಲಿಲ್ಲ. ಲ್ಯಾಂಡ್ಲೈನ್ಗೆ ಫೋನ್ ಮಾಡಿದರೆ ಟೆಲಿಫೋನ್ ಕೂಡ ಕಡಿತಗೊಂಡಿತ್ತು. ಬಹುಶಃ ನಮ್ಮ ಪ್ರೀತಿಯ ವಿಷಯ ಅವಳ ಮನೆಯಲ್ಲಿ ಗೊತ್ತಾಗಿದೆ ಎಂದು ಮನಸ್ಸಿನಲ್ಲಿ ಊಹಿಸಿಕೊಂಡೆ. ಪ್ರವೇಶ ಪತ್ರ ತೆಗೆದುಕೊಳ್ಳಲು ಕಾಲೇಜಿಗೆ ಬರಲೇಬೇಕು, ಅವಾಗ ಕೇಳಿದರಾಯಿತು ಎಂದು ಸುಮ್ಮನಾಗಿ ಓದಿನ ಕಡೆ ಗಮನ ಹರಿಸಿದೆ. ಕಾಲೇಜಿನಲ್ಲಿ ಪ್ರವೇಶ ಪತ್ರ ಕೊಡುವ ದಿನ ಅವಳು ಕಾಲೇಜಿಗೆ ಬಂದಳು. ಪ್ರವೇಶ ಪತ್ರ ತೆಗೆದುಕೊಂಡು ನೇರವಾಗಿ ನನ್ನನ್ನು ಭೇಟಿಯಾಗಲು ಕ್ಯಾಂಟೀನಿಗೆ ಬಂದಳು. ನನ್ನ ಜೋಡಿ ಮುತ್ತು ಬಂದಾಯಿತು ಎಂದು ಸಂತೋಷ ಪಡುತ್ತಿದ್ದಂತೆ ಅವಳು 5 ಮುತ್ತುಗಳನ್ನು ಹೊತ್ತ ಮುತ್ತೈದೆಯಾಗಿದ್ದಳು. ನಡೆದ ವಿಷಯವನ್ನೆಲ್ಲ ಹೇಳಿ ಕಣ್ಣೀರಿಟ್ಟಳು. ಕೈಗೆ ಒಂದು ಬೆಳ್ಳಿಯ ಬ್ರಾಸ್ಲೈಟನ್ನು ಕಟ್ಟಿ ಕೈ ಕುಲುಕಿ ಆಲ್ the best ಎಂದು ಹೇಳಿ ನನ್ನ ಪುಸ್ತಕದ ಕೊನೆಯ ಪುಟದಲ್ಲಿ ಆಟೋಗ್ರಾಫ್ ಬರೆದಿಟ್ಟು ಹೋಗಿಬಿಡ್ತು ಆ ನನ್ನ ಪ್ರೀತಿಯ ಕೆಲವೇ ದಿನಗಳ ಕನಸಿನ ಜೋಡಿಯ ಮುತ್ತು. ಆಟೋಗ್ರಾಫ್ ಹೀಗಿದೆ: ಮನಸ್ಸಿನೊಳಗೆ ಖಾಲಿ ಖಾಲಿ ನೀ ಮನದೊಳಗೆ ಇದ್ದರು, ಮನಸ್ಸಿನೊಳಗೆ ಖಾಲಿ ಖಾಲಿ ನೀ ಮನದೊಳಗೆ ಇದ್ದರು, ಮಲ್ಲಿಗೆ ಸಂಪಿಗೆ ನೀ ತರದೇ ಹೋದರು, ಮಲ್ಲಿಗೆ ಸಂಪಿಗೆ ನೀ ತರದೇ ಹೋದರು, ಓನಲ್ಲ ನೀನಲ್ಲ, ಓನಲ್ಲ ನೀನಲ್ಲ, ಕರಿಮನಿ ಮಾಲೀಕ ನೀನು ಅಲ್ಲ, ಕರಿಮನಿ ಮಾಲೀಕ ನೀನು ಅಲ್ಲವೇ ಅಲ್ಲ. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಭೀಮ್.